ಬೀದರ್ ಮನ್ನಾಎಖೇಳಿ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಗ್ರಾಮಸ್ಥರಿಂದ ಸಂಭ್ರಮಾಚರಣೆ. ಬೀದರ್ ಜಿಲ್ಲೆ ಚಿಟಗುಪ್ಪ ತಾಲೂಕಿನ ದೊಡ್ಡ ಗ್ರಾಮ ಪಂಚಾಯತ್ ಮನ್ನಾಎಖೇಳಿಯನ್ನ ಸರ್ಕಾರ ಪಟ್ಟಣ ಪಂಚಾಯಿತಿ ಎಂದು ಘೋಷಿಸಿದ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಸಂಭ್ರಮಾಚರಣೆ ನಡೆಸಲಾಯಿತು. ಗ್ರಾಮದ ಅಂಬೇಡ್ಕರ್ ವೃತ್ತದಲ್ಲಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಲಾಯಿತು. ಅಂಬೇಡ್ಕರ್ ಹಾಗೂ ಬಸವಣ್ಣನವರ ಮೂರ್ತಿಗಳಿಗೆ ಮಾಲಾರ್ಪಣೆ ಮಾಡಿ ಕಳೆದ ಎರಡು ದಶಕಗಳಿಂದ ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯತ್ ಮುಂಬಡ್ತಿಗಾಗಿ ಗ್ರಾಮ ಪಂಚಾಯತ್ನವರು ಅನೇಕ ಬಾರಿ ನಿಲುವಳಿ ಮಂಡಿಸಿ ಸಂಬಂಧಿಸಿದ ಸಚಿವರುಗಳಿಗೆ ಮತ್ತು ಅಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿದರು. ಗ್ರಾಮದ ಪ್ರತಿಯೊಬ್ಬ ನಾಗರಿಕನಿಗೂ ಇಂದು ಸರ್ಕಾರದ ಈ ನಿರ್ಧಾರದಿಂದ ಸಂತಸವಾಗಿದ್ದು, ಶಾಸಕ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳ್, ಪೌರಾಡಳಿತ ಸಚಿವ ರಹೀಂ ಖಾನ್ರವರಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಜ್ಕುಮಾರ್ ಅಗಸಿ ಹಾಗೂ ಗ್ರಾಮ ಪಂಚಾಯತ್ ಸದಸ್ಯರು ಮತ್ತು ಗ್ರಾಮಸ್ಥರು ಧನ್ಯವಾದ ಅರ್ಪಿಸಿದರು. ವರದಿ ಶ್ರೀಮಂತರಾವ್ ಇಂಚೂರಿ, ನ್ಯೂಸ್ ಟ್ವೆಂಟಿ ಫೈವ್, ಬೀದರ್.
ಸರ್ ಇದ್ದರು. ಅವ್ರು ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಅಂದ ಅಂದಿನಿಂದ ಇಲ್ಲಿವರೆಗೂ ಸತತ ನಮ್ಮ ಶಾಸಕರ ಪ್ರಯತ್ನದಿಂದ ಇವತ್ತು ಪಟ್ಟಣ ಪಂಚಾಯತ್ ಘೋಷಣೆಯಾಗಿದೆ. ಮನ್ನಾಎಖೇಳಿ ಗ್ರಾಮ ಪಂಚಾಯತು ಇಲ್ಲಿ ಬಹಳಷ್ಟು ಅಭಿವೃದ್ಧಿ ಆಗಬೇಕಾಗಿದೆ. ಮನ್ನಾಎಖೇಳಿ ಸುಮಾರು ಸಲ ನಾವು ಹಿಂದಿನ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ರಾಜ್ಕುಮಾರ್ ಅಗಸಿ ಅವರ ನೇತೃತ್ವದಲ್ಲಿ ಸುಮಾರು ಸರಿ ಶಾಸಕರು ತಗೊಂಡು ಡೆಲಿಗೇಷನ್ ಹೋಗಿದ್ದೀವಿ ಬೆಂಗಳೂರಿಗೆ, ಶಿವ ಬೆಳಗಾವಿಗೆ ಮತ್ತು ಬೀದರ್ಗೆ, ಸುಮಾರು ಸಾರಿ ಗುಲ್ಬರ್ಗ. ವಿಶೇಷವಾಗಿ ನಮ್ಮ ಶಾಸಕರು ಬಹಳ ಮುತುವರ್ಜಿ ವಹಿಸಿ ಪಟ್ಟಣ ಪಂಚಾಯತ್ ಸಲುವಾಗಿ ಬಹಳಷ್ಟು ಶ್ರಮ ವಹಿಸಿದ್ದಾರೆ. ಅವರಿಗೆ ನಮ್ಮ ಗ್ರಾಮ ಪಂಚಾಯತ್ ವತಿಯಿಂದ, ಸಮಸ್ತ ಮನ್ನಾಎಖೇಳಿ ಗ್ರಾಮದ ವತಿಯಿಂದ ಹೃತ್ಪೂರ್ವಕವಾಗಿ ಅವರಿಗೆ ಧನ್ಯವಾದಗಳು ಅರ್ಪಿಸ್ತೇವೆ. ಮತ್ತು ನಮ್ಮ ಊರಿನ ಎಲ್ಲ ಹಿರಿಯರು ಹಿರಿಯರು, ನಮ್ಮದು ಪಕ್ಷದ ಮುಖಂಡರು, ನಮ್ಮದೆಲ್ಲ ಸೀನಿಯರ್ಸ್ ಲೀಡರು, ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರು ಎಲ್ಲರೂ ನಾವು ಯಾವಾಗ ಅಂದ್ರೆ ಅವಾಗ ಬೆಂಗಳೂರಿಗೆ ಅಂದ್ರೆ, ಶಿವಮೊಗ್ಗ, ಬೆಳಗಾವ್ ಅಂದ್ರೆ ಎನಿ ಟೈಮ್ದು ನಮ್ಮದು ಮಾಜಿ ಅಧ್ಯಕ್ಷರಾದ ಫಾರೂಕ್ ಜಮಾದಾರು, ವೀರ್ ಸಂಗಣ್ಣ ಪವಾಡೆ, ಭೀಮಶೆಟ್ಟಿ, ಮಾರುತಿ, ಸೈಯದ್ ಖದೀರು, ಜಾವೀದ್ ಮಿಯಾ, ಸೈಯದ್ ಮೋಬಿನ್ ಅಲಿ, ಮತ್ತು ನಮ್ಮದು ಹಿರಿಯ ನಮ್ಮ ಊರಿನ ಹಿರಿಯರಾದ ಯೂಸುಫ್ ಅಲಿ ಜಮಾದಾರ್ ಅವರು, ಪಂಚಾಯತ್ ಸ್ವಾಮಿ ಅವರು, ಸೈಯದ್ ಆಬಾದ್ ಅಲಿ ಅವರು, ಇನ್ನು ಇನ್ನೂ ಅನೇಕರು ನಮ್ಮ ಗ್ರಾಮದ ಮುಖಂಡರು, ಮಾಜಿ ನಮ್ಮದು ಪಂಚಾಯತ್ ಎಲ್ಲ ಸ್ಟಾಫ್ ಸಿಬ್ಬಂದಿ ವರ್ಗದವರು ನಮ್ಗೆ ತುಂಬ ಸಹಕಾರ ಮಾಡಿದ್ದಾರೆ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಶಾಸಕರಿಗೆ ತುಂಬ ತುಂಬ ಧನ್ಯವಾದಗಳು ಹೇಳಿ ಈ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಮಾಡ್ತೇವೆ.